ಅಮ್ಮನ ಕನಸು ಮತ್ತೆ ನನಸಾಗಿದೆ. ತುಂಬಾ ದಿನಗಳಿಂದ ಮಗಳನ್ನ ಸ್ಕ್ರೀನ್ ಮೇಲೆ ನೋಡಬೇಕು ಅಂತ ಅಮ್ಮ ಪ್ರೊಡ್ಯೂಸ್ ಮಾಡಿದ್ರು.
ಹ್ಞೂ
ಅಮ್ಮ ಅಂದ್ರೆ ಸರ್ವಸ್ವ. ಅಮ್ಮನ ಆಸೆ ಈಡೇರಿಸಿರೋ ಖುಷಿ ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ಸಂಭ್ರಮ.
ಎಸ್ ಸರ್, ನನ್ನ ಮುಖದ ಮೇಲೆ ಖುಷಿ ನೋಡಬೇಕು, ಅದೇ ಖುಷಿ ಅಮ್ಮನ ಮುಖದ ಮೇಲೆ ಇದೆ. ಈಗ ಅಲ್ಲೆಲ್ಲರೂ ನಮ್ಮ ಕಲಬುರಗಿ ಊರಲ್ಲೆಲ್ಲ ಸಿನಿಮಾ ನೋಡ್ತಾ ಇದ್ದಾರೆ, ಅಲ್ಲಿನೂ ಅಷ್ಟೇ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಿದೆ. ಇವಾಗ ತಾನೇ ಕಾಲಲ್ಲಿ ಬಂತು, ಎಲ್ಲರೂ ಹೇಳ್ತಿದ್ದಾರೆ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ ಅಂತ. ತುಂಬ ಖುಷಿ ಆಗ್ತಿದೆ, ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ಪ್ರತಿ ಕಡೆ ಪ್ರತಿ ಜಾಗ ಕಡೆ ಹೇಳ್ತಿದ್ದೆ, ಎಲ್ಲ ಕಡೆ ಹೋದಾಗೆಲ್ಲ ನಮ್ಮ ಸಿನಿಮಾಗೆ ಒಂದು ದೊಡ್ಡ ಸಪೋರ್ಟಾಗಿ ನಿಂತಿರೋದು ಖಂಡಿತ ನನ್ನ ನನ್ನ ತಾಯಿ. ಬಟ್ ಅದಕ್ಕಿಂತ ದೊಡ್ಡ ಸಪೋರ್ಟ್ ನನ್ನ ದೇವರು, ನಾನು ನಂಬಿರೋಂಥ ದೇವರು. ಎಲ್ಲಿ ಹೋಗ್ತೀನಿ, ಎಲ್ಲಿ ನೋಡ್ತೀನಿ, ನನಗೆ ನನಗೂ ಇತ್ತೀಚೆಗೆ ರಾಯರೆಲ್ಲ ಕಡೆ ಕಾಣಿಸ್ತಾ ಇದೆ. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಸಾಕ್ಷಿ ಎದುರುಗಡೆನೇ ಇದ್ದಾರೆ ನೋಡಿ ರಾಯರು. ಸೊ ಅವ್ರ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತ ನಾನು ಭಾವಿಸ್ತೀನಿ. ಯಾ ಇವತ್ತು ನಮ್ಗೆ ಆಶೀರ್ವಾದ ಕೊಡ್ತಾ ಇದ್ದಾರೆ, ಕಣ್ಣು ಅಲ್ಲೇ ಹೋಗ್ತಾ ಇದೆ ನನಗೆ ರಾಯರ ಮೇಲೆ.
ಫೈಟ್ ಸೀನ್ ಬಗ್ಗೆ ಮಾತಾಡಿ.
ಸೊ
ಆ, ಒಂದಿಷ್ಟು ಫೈಟ್ ಸೀನ್ಗಳು ತುಂಬಾ ಜನ ಅದನ್ನ ಅಪ್ರಿಷಿಯೇಟ್ ಕೂಡ ಮಾಡಿದ್ರು.
ಎಸ್,
ನೀವು ನೋಡಿದಾಗ ಸ್ಕ್ರೀನ್.
ಆ್ಯಕ್ಚುಲಿ ಫೈಟ್ ಈ ಥರ ಎಲ್ಲ ಡೈರೆಕ್ಟರ್ ನಮ್ಮ ಡೈರೆಕ್ಟರ್ ಮಾಡಿಸ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮುಂಚೆ ಸ ಅಂದರೆ ಫೈಟ್ ಸೀನ್ ಆಗೋಕ್ಕೂ ಮುಂಚೆ ಸ್ವಲ್ಪ ಹಿಂಟ್ ಕೊಡ್ತಿದ್ರು, ಈ ಥರ ಫೈಟ್ ಸೀನ್ ಇರುತ್ತೆ, ಫೈಟ್ ಸೀನ್ ಇರುತ್ತೆ ಅಂತ. Fight scene okay, but fire fight ಇರುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ. ಆಮೇಲೆ ಶೂಟಿಂಗಿಗೆ ಇನ್ನೂ ನಾಲ್ಕು ದಿನ ಇದೆ ಅಂತಂದರೆ ಅವಾಗ ಗೊತ್ತಾಯಿತು ನಿಜವಾಗ್ಲೂ ಇವ್ರು ಏನು ಹೇಳ್ತಿದ್ರು ಅದು ನಿಜವಾಗ್ಲೂ ಮಾಡ್ತಾ ಮಾಡ್ತಾ ಇದ್ದಾರೆ ಅಂತ. ಆ್ಯಂಡ್ ತುಂಬ ಥ್ರಿಲ್ಲಿಂಗ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಅಲ್ಲಿ ಗಾಯಗಳಿತ್ತು, ಬಟ್ ಅದು ಫೈಟ್ ಅಂದಮೇಲೆ ಇದ್ದೇ ಇರುತ್ತೆ, ಸ್ಪೋರ್ಟಿಂಗ್ ಆಗಿ ತೊಗೋಬೇಕು ಅಷ್ಟೇ. ಅದು ಬಿಟ್ಟರೆ ಇವಾಗ ನೋಡಿದಾಗ ಎಲ್ಲ ಗಾಯಗಳು ವರ್ತ್ ಅಂತ ಅನಿಸುತ್ತೆ. Okay, I am happy.
ಒಂದ್ ಕಡೆ ಹೇಳ್ತೀರಾ ಪಿ ಆರ್ ಕೆ ಪ್ರೊಡಕ್ಷನ್ ಅನ್ನ ನಾನು ಇನ್ಮೇಲೆ ಮಾದರಿಯಾಗಿ ತಗೊಂತೀನಿ ಅಂತ, ಅಶ್ವಿನಿ ಪುನೀತ್ ಅವರಿಂದ ಕಲಿಯೋದಿದೆ ಅಂತ.
Yes
ನಿಮ್ಮ ಮುಂದಿನ ಸಿನಿಮಾ ಸ್ಟೆಪ್ ಹೇಗಿರುತ್ತೆ?
yes yes ಅದೇ ಸರ್, ನಾನು ಮುಂಚೆನೂ ಹೇಳಿದ್ದೆ, K U B productions, Kamala Uma Bharathi ಪ್ರೊಡಕ್ಷನ್ಸ್ನ ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ಬೇಕು. ನಾವೆಲ್ಲರೂ ಹೊಸಬರು ಹೊಸಬರು ಹಾಗೆ ಇಷ್ಟೊಂದು ಟ್ಯಾಲೆಂಟೆಡ್ ಕಲಾವಿದರು ಮತ್ತು ಆರ್ಟಿಸ್ಟ್, ಇದು ಏನಂತಾರೆ ಟೆಕ್ನಿಷಿಯನ್ಸ್ ಎಲ್ಲರೂ ಇದ್ದಾರೆ. ಸೊ ನಮಗೂ ಇನ್ನೂ ಆಸೆ ಇದೆ, ಹೊಸ ಹೊಸ ಕಲಾವಿದರಿಗೂ ಅವಕಾಶ ಕೊಡಬೇಕು, ಹೊಸ ಕಲಾವಿದರ ಜೊತೆ ಕೆಲಸ ಮಾಡಬೇಕು, ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕು ಅಂತ. ಸೊ ಅದು ಒಂದು ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ ಮುಂದೆ ಬರೋ ದಿನಗಳಲ್ಲೆಲ್ಲ. ಎಸ್,
ಉತ್ತರ ಕರ್ನಾಟಕ ಏನಾದರೂ ಬಂತಾ ರೆಸ್ಪಾನ್ಸ್?
ತುಂಬ ಚೆನ್ನಾಗಿ ಬರ್ತಿದೆ ಅಲ್ಲಿ, ಟಿಕೆಟ್ಸ್ ಎಲ್ಲ ಬುಕ್ ಆಗ್ತಿದೆ. ನನಗೆ ಬುಕ್ ಮೈ ಶೋಯಿಂದ ಎಲ್ಲರೂ ಬುಕ್ ಮಾಡ್ತಾಯಿದ್ದಾರೆ ಟಿಕೆಟ್ಸ್ ಎಲ್ಲನೂ. ಆ್ಯಂಡ್ ನನ್ನ ಟ್ಯಾಗ್ ಮಾಡ್ತಾಯಿದ್ದಾರೆ, ವಾಟ್ಸಪ್ಪಲ್ಲಿ ಕಳಿಸ್ತಾ ಇದ್ದಾರೆ, ನಮ್ಮ ಟೀಮ್ಗೆಲ್ಲ ವಾಟ್ಸಪ್ ಮಾಡ್ತಾಯಿದ್ದಾರೆ ಟಿಕೆಟ್ಸ್ ಎಲ್ಲ ಬುಕ್ ಆಗಿದೆ ಅಂತ. ಸೊ ಒಂದು ಒಳ್ಳೆ ಸಪೋರ್ಟ್ ಸಿಗ್ತಿದೆ ಎಲ್ಲ ಕಡೆಯಿಂದ, not only Uttara Karnataka, all over Karnataka ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಈ ರೆಸ್ಪಾನ್ಸ್ ನೋಡಿ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಎಂದೆಂದಿಗೂ ಚಿರಋಣಿ ಆಗಿರ್ತೀನಿ ಆಡಿಯನ್ಸ್ನ.
Thank you.
Thank you.